ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಈ ವಿಡಿಯೋದಲ್ಲಿ ನಿಮಗೆ ಸ್ಕ್ವಯರ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ನಿಮಗೆ ಆಲ್ರೆಡಿ ನಾನು ರೌಂಡ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದಂತ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂದರೆ ಲಾಸ್ಟಲ್ಲಿ ಎಂಡ್ ಕಾರ್ಡಲ್ಲಿ ಆ ವಿಡಿಯೋ ಲಿಂಕ್ನ ಕೊಡ್ತೀನಿ, ನೀವು ಅಲ್ಲಿಂದ ಆ ವಿಡಿಯೋನ ನೋಡ್ಬೋದು. ಈ ವಿಡಿಯೋದಲ್ಲಿ ಸ್ಕ್ವಯರ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ನೀವಿನ್ನೂ ಈ ಚಾನಲ್ನ ಏನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಈ ಸ್ಕ್ವೇರ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಲೈನಿಂಗ್ನಲ್ಲೇ ನಾವು ಸ್ಕ್ವೇರ್ ನೆಕ್ನ ಫಸ್ಟ್ ಕಟ್ ಮಾಡ್ಕೊಳ್ಬೇಕು. ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ನಾನು ಆಲ್ರೆಡಿ ಲೈನಿಂಗ್ನಲ್ಲಿ ಸ್ಕ್ವೇರ್ ನೆಕ್ಕು ಕಟ್ ಮಾಡ್ಕೊಂಡಿದ್ದೀನಿ. ನಾರ್ಮಲ್ ನಾವು ಡೀಪ್ ಎಷ್ಟು ತೊಗೊಳ್ತೀವೋ ಅದೇ ರೀತಿ ಇಲ್ಲಿ ಬಂದಾಗ ನೋಡಿ, ಒಂದು ಗಮನದಲ್ಲಿಟ್ಕೊಳ್ಳಿ, ಇಲ್ಲಿ ನೆಕ್ ಬಿಡ್ತು ನಾವು 3 ಇಂಚ್ ತೊಗೊಳ್ತೀವಿ ಅಂದ್ಕೊಳ್ಳಿ. ಇಲ್ಲಿ ಒಂದು ಅರ್ಧ ಇಂಚ್ ಕಡಿಮೆ ಇರಬೇಕು, ಅಂದರೆ 2.5 ಇಂಚು. ಈಗ ಎರಡು ಸೈಡು ಸೇರಿ ಇಲ್ಲಿ 6 ಇಂಚ್ ಇದ್ದರೆ ಇಲ್ಲಿ 5.5 ಇಂಚ್ ಇರಬೇಕು, ಇಲ್ಲಿ ಸ್ವಲ್ಪ ಕಡಿಮೆನೇ ಇರಬೇಕು ಬ್ರಾಡು, ಓಕೆನಾ. ಇದು ಸ್ಕ್ವೇರ್ ನೆಕ್ಕಿಗೆ ಮಾತ್ರ. ಶೇಪು ಈ ರೀತಿ ಇರಬೇಕು, ಸ್ಟ್ರೈಟ್ ಇರಬಾರ್ದು, ಈ ಟೈಪ್ ಇರಬೇಕು. ಮೇಲಿಂದ ಇಲ್ಲಿ ಕೆಳಗೆ ಬರ್ತಾ ಇಲ್ಲಿ ವಿಡ್ತ್ ಅನ್ನೋದು ಸ್ವಲ್ಪ ಕಡಿಮೆ ಇದ್ದರೆ ಆ ಸ್ಕ್ವೇರ್ ನೆಕ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಲೈನಿಂಗಲ್ಲಿ ನಾವು ಫಸ್ಟು ಸ್ಕ್ವೇರ್ ನೆಕ್ನ ಕಟ್ ಮಾಡ್ಕೊಳ್ಬೇಕು. ಫಸ್ಟು ಲೈನಿಂಗಿಗೆ ನಾವು ಥ್ರೆಡ್ನ ಅಟ್ಯಾಚ್ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಥ್ರೆಡ್ ಪೈಪಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥ್ರೆಡ್ ಪೈಪಿಂಗು ರೌಂಡ್ ನೆಕ್ಕಿಗೆ ನಾವು ಯಾವ ರೀತಿ ಆದರೆ ರೆಡಿ ಮಾಡ್ಕೊಂಡು ಅಟ್ಯಾಚ್ ಮಾಡ್ತೀವೋ ಸೇಮ್ ಅದೇ ರೀತಿಯೇ ಸ್ಕ್ವೇರ್ ನೆಕ್ಕಿಗೂ ಸೇಮು. ಫಸ್ಟು ಲೈನಿಂಗಿಗೆ ನಾವು ಈ 1/4 ಇಂಚ್ ಮಾರ್ಜಿನ್ ಏನು ಬಿಟ್ಟಿರ್ತೀವೋ ಈ ಮಾರ್ಜಿನ್ ಪ್ರಕಾರ ಆ ಮಾರ್ಜಿನ್ ಎಷ್ಟಿರುತ್ತೋ ಅಷ್ಟು ಕರೆಕ್ಟಾಗಿ ಜೂಮ್ ಹಾಕಿ ತೋರಿಸ್ತೀನಿ. ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಈ ಥ್ರೆಡ್ನ ನಾವು ಪೈಪಿಂಗ್ನ ನೋಡಿ ಒಂದು ಸ್ವಲ್ಪ ಈ ರೀತಿ ಟೈಟಾಗಿ ಎಳೆದು ಸ್ಟಿಚ್ ಮಾಡಬೇಕು. ಹಿಂದ್ಗಡೆ ಸೈಡ್ ಅಷ್ಟೇ ನಾವು ಕೈ ಇಟ್ಕೊಂಡು ಹಿಂದೆ ಎಳ್ಕೊಳ್ಬೇಕು, ಇಲ್ಲಾಂದರೆ ಸಿಂಕ್ ಆಗುತ್ತೆ. ಓಕೆನಾ. ಇದನ್ನು ಈ ರೀತಿ ಲೈಟಾಗಿ ನೋಡಿ, ಈಗ ಫ್ರೀ ಬಿಟ್ಟಿದ್ದೀನಿ, ಎಳೆದ್ರೆ ಈ ರೀತಿ ಸ್ವಲ್ಪ ಟೈಟ್ ಆಗುತ್ತೆ. ಈ ರೀತಿ ನಾವು ಸ್ವಲ್ಪ ಟೈಟಾಗಿ ಎಳ್ಕೊಂಡೆ ಥ್ರೆಡ್ನ ಅಟ್ಯಾಚ್ ಮಾಡಬೇಕು. ರೌಂಡ್ ನೆಕ್ ಆದರೂ ಅಷ್ಟೇ, ಸ್ಕ್ವೇರ್ ನೆಕ್ ಆದರೂ ಅಷ್ಟೇ, ಈ ಥ್ರೆಡ್ನ ಎಳೆದು ಅಟ್ಯಾಚ್ ಮಾಡಬೇಕು. ಹಿಂದ್ಗಡೆ ಸೈಡು ಕೈಯಿಂದ ಎಳ್ಕೊಳ್ಬೇಕು, ಇಲ್ಲ ಅಂದರೆ ಸಿಂಕ್ ಆಗುತ್ತೆ. ಸ್ಕ್ವೇರ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ ಮಾಡೋದು ಈ ಸ್ಕ್ವೇರ್ ನೆಕ್ ಜಾಗದಲ್ಲೇ ನಮಗೆ ತುಂಬ ಇಂಪಾರ್ಟೆಂಟು. ಇಲ್ಲಿ ನಿಮಗೆ ಒಂದು ಸಣ್ಣದಾಗಿ ಟ್ರಿಕ್ಸ್ನ ತಿಳಿಸ್ಕೊಡ್ತೀನಿ, ಅದನ್ನು ಫಾಲೋ ಮಾಡಿ. ಫಸ್ಟು ನಾವು 1/4 ಇಂಚ್ ಮಾರ್ಜಿನ್ವರೆಗೂ, ಓಕೆನಾ, ಪೈಪಿಂಗ್ನ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ನೀಡ್ಲು ಹಾಗೇ ಇರಲಿ, ನೀಡ್ಲು ಹಾಗೇ ಇರಲಿ, ಓಕೆನಾ. ನೋಡಿ, ಇದನ್ನು ಈ ಕಡೆ ಸೈಡು ಈ ರೀತಿ ಲಾಕ್ ಮಾಡಬೇಕು. ಒಂದು ಸಾರಿ ಈ ರೀತಿ ಲಾಕ್ ಮಾಡಿಕೊಂಡು ಮತ್ತೆ ಈ ರೀತಿ ಸ್ಟಿಚ್ ಏನಂದರೆ ಈ ಥ್ರೆಡ್ ಇರುತ್ತಲ್ವ, ಇದಕ್ಕೆ ಒಂದು ರೌಂಡು ಸ್ಟಿಚ್ ಈ ಥ್ರೆಡ್ನ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿಕೊಂಡ್ರೆ ಅದು ಅಲ್ಲಿ ಸ್ಟಾಪ್ ಆಗಿರುತ್ತೆ. ಈಗ ಇದನ್ನು ಈ ರೀತಿ ಸ್ಟ್ರೈಟಾಗಿ ನಾವು ಈಸಿಯಾಗಿ ಬೆಂಡ್ ಮಾಡ್ಬೋದು. ಬೆಂಡ್ ಮಾಡಿದರೆ ಅದು ಸ್ಕ್ವಯರ್ ಆಗೇ ಇರುತ್ತೆ. ನಿಮಗದು ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸಾರಿ ತಿಳಿಸ್ಕೊಡ್ತೀನಿ. ಈಗ ನಾವು ಈ ರೀತಿ ನಾರ್ಮಲಾಗಿ ಮಾರ್ಜಿನ್ ಸರಿಯಾಗಿ ನಾವು ಈ ರೀತಿ ಸ್ಟಾಪ್ ಮಾಡಬೇಕು. ನೀಡ್ಲು ಅದರೊಳಗಡೆನೇ ಇರಬೇಕು. ನೋಡಿ, ಈಗ ಈ ಥ್ರೆಡ್ ಇದೆಯಲ್ವ, ಈ ಥ್ರೆಡ್ ಈ ಕಡೆ ಸೈಡು ಈ ರೀತಿ ಸೂಜಿನ ಒಂದು ಸಾರಿ ಈ ರೀತಿ ರಫ್ ಮಾಡಿದ್ವಲ್ವ, ಆ ರೀತಿ ಒಂದು ಥ್ರೆಡ್ಡಷ್ಟು ಈ ಪೈಪಿಂಗ್ ಮೇಲೆ ಬಂದು ಅದು ಲಾಕಾಗಿ ಮತ್ತೆ ಆ ಕಡೆ ಸೈಡು ಆ ಸ್ಟಿಚ್ ಅನ್ನೋದು, ಆ ಥ್ರೆಡ್ ಅನ್ನೋದು ಬರಬೇಕು. ಆ ರೀತಿ ಬಂದರೆ ಅದು ಅಲ್ಲಿ ಲಾಕ್ ಆಗುತ್ತೆ. ಲಾಕ್ ಆದಾಗ ಸ್ಕ್ವೇರ್ ಶೇಪ್ ಏನಿದೆಯೋ ಸೇಮ್ ಅದೇ ರೀತಿ ಅದು ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಈಗ ಜೂಮ್ ಮಾಡಿ ತೋರಿಸಿದ್ದೀನಿ ನೋಡಿ. ಇಲ್ಲಿ ನಾವು, ಓಕೆನಾ, ಇಲ್ಲಿ ಥ್ರೆಡ್ನ ಒಂದು ಸಾರಿ ಲಾಕ್ ಮಾಡಬೇಕು. ಈಗ ಕಾಣಿಸ್ತಿದೆ ಅಲ್ವಾ ಲೈನಿಂಗಿಗೆ ಈ ರೀತಿ. ಆಗ ಅದು ಸ್ಕ್ವೇರ್ ಶೇಪ್ ಏನಿದೆಯೋ ಹಾಗೇ ಇರುತ್ತೆ. ನೆಕ್ಸ್ಟು ರೌಂಡ್ ನೆಕ್ಕು ಸೇಮ್ ಯಾವ ರೀತಿ ಆದರೆ ನಾವು ಪಕ್ಕ ಮಾಡ್ತೀವೋ ಅದೇ ರೀತಿಯೇ ಸ್ಕ್ವೇರ್ ನೆಕ್ಕು. ಏನಂದರೆ ನಮಗೆ ಸ್ಕ್ವೇರ್ ಶೇಪ್ ಜಾಗದಲ್ಲಿ ಮಾತ್ರನೇ ಸ್ವಲ್ಪ ಲಾಕ್ ಮಾಡೋದು, ಅದು ಈಗ ತೋರಿಸಿದ್ನಲ್ವ ಅದು ಬರಬೇಕು. ನಾರ್ಮಲಾಗಿ ಪೈಪಿಂಗ್ನ ಈ ಮೇನ್ ಕ್ಲಾತ್ ಸೀದಾ ಮೇಲೆ ಇದಕ್ಕೆ ನೋಡಿ ಈ ರೀತಿ ಆಪೋಸಿಟು ನಾವು ಯಾವ ರೀತಿ ರೌಂಡ್ ನೆಕ್ಕಿಗಾದರೆ ಹಾಕ್ಕೊಳ್ತೀವಿ ಸೇಮ್ ಅದೇ ರೀತಿಯೇ ಹಾಕ್ಕೊಂಡು ಇದು ಸಿಂಕ್ ಆಗಿರುತ್ತೆ. ನಾವು ಎಳೆದು ಇದನ್ನು ನಾವು ಸ್ಟಿಚ್ ಮಾಡಿರ್ತೇವಲ್ಲ ನೋಡಿ, ಸಿಂಕ್ ಆಗಿದೆ. ಈ ಲೈನಿಂಗ್ ಅಷ್ಟೀಗ ಇದನ್ನ ಈ ರೀತಿ ಎಳ್ಕೊಳ್ಬೇಕು. ಕಾಣಿಸ್ತಾ ಇದೆ ಅಲ್ವಾ? ಈ ರೀತಿ ಎಳೆದು ಇಟ್ಕೊಂಡು ಸ್ಟಿಚ್ ಮಾಡಬೇಕು.
ಈಗ ನೋಡಿ, ಈ ಸ್ಟಿಚ್ ನಾವು ಕರೆಕ್ಟಾಗಿ ಏನು ಮಾಡಿದ್ದೀವೋ ಆ ಸ್ಟಿಚ್ ಕರೆಕ್ಟಾಗಿ ಸ್ಟಿಚ್ ಮೇಲೇ ಈಗ ಈ ಸ್ಟಿಚ್ ಬರಬೇಕು, ಸ್ವಲ್ಪನೂ ಹೆಚ್ಚು ಕಡಿಮೆ ಬರಬಾರ್ದು. ಈ ಸ್ಟಿಚ್ ಕಾಣಿಸ್ತಾ ಇರುತ್ತೆ ನಿಮಗೆ. ಆ ಸ್ಟಿಚ್ ಏನು ಕಾಣಿಸುತ್ತೋ ಅದರ ಮೇಲೇ ಸ್ಕ್ವೇರ್ ಶೇಪ್ ಜಾಗದಲ್ಲಿ ಮಾತ್ರ. ಅದು ಮತ್ತೆ ನೀವು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿದರೂ ಮತ್ತೆ ಸ್ಕ್ವೇರ್ ಶೇಪು ಹಾಳಾಗೋಗುತ್ತೆ. ಫಸ್ಟು ನಾವು ಥ್ರೆಡ್ ಪೈಪಿಂಗ್ನ ಅಟ್ಯಾಚ್ ಮಾಡಿಕೊಂಡಾಗ ಯಾವ ರೀತಿ ಆದರೆ ಸ್ಟಿಚ್ ಮಾಡಿರ್ತೀವೋ ಸೇಮ್ ಅದೇ ರೀತಿ ಆ ಸ್ಟಿಚ್ ಮೇಲೇ ಈ ಸ್ಟಿಚ್ನ ಕೂಡ ಹಾಕ್ಕೊಳ್ಬೇಕು. ಈ ಒಳಗಡೆ ಸೈಡ್ ಇರುವಂಥ ಈ ಎಕ್ಸ್ಟ್ರಾ ಮೇನ್ ಕ್ಲಾತ್ ಏನಿದೆ ಇದನ್ನು ಕಟ್ ಮಾಡಬೇಕು. ಈಗ ಈ ಸ್ಕ್ವೇರ್ ಶೇಪ್ ಇದೆಯಲ್ವ, ಇಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡಿ, ಥ್ರೆಡ್ ಕಟ್ ಆಗಬಾರ್ದು. ಮತ್ತು ಕರೆಕ್ಟಾಗಿ ಕಟ್ ಮಾಡಬೇಕು. ಸ್ಟಿಚ್ ಹತ್ರದವರೆಗೂ ಕರೆಕ್ಟಾಗಿ ಕಟ್ ಮಾಡಬೇಕು, ಥ್ರೆಡ್ಡು ಕಟ್ ಆಗಬಾರ್ದು. ತುಂಬ ಕೇರ್ಫುಲ್ಲಾಗಿ ಸ್ಟಿಚ್ ನೋಡಿಕೊಂಡು ಕಟ್ ಮಾಡಿ. ಕಟ್ ಮಾಡಿದ ನಂತರ ಈ ಲೈನಿಂಗ್ ಮೇಲೆ, ಓಕೆನಾ, ಲೈನಿಂಗ್ ಮೇಲೆ ಇಲ್ಲಿ ಪೈಪಿಂಗ್ ಪಕ್ಕದಲ್ಲಿ ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಮಾಡ್ಕೊಳ್ಬೇಕು. ಸ್ಕ್ವೇರ್ ಶೇಪ್ ಜಾಗದಲ್ಲೂ ಅಷ್ಟೇ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಕಚ್ಚ ಒಳಗಡೆ ಸೈಡ್ ಇರುವಂಥ ಕಚ್ಚ ಲೈನಿಂಗ್ ಕಡೆ ಇರಲಿ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಮತ್ತೆ ಪೈಪಿಂಗ್ ಮೇಲೆ ಮತ್ತೆ ಸ್ಟಿಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಈ ರೀತಿ ರಿವರ್ಸ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಿಮಗೆ ಈ ಥ್ರೆಡ್ ಪೈಪಿಂಗು ಸ್ಕ್ವೇರ್ ನೆಕ್ಕಿಗೆ ತುಂಬ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ. ನೋಡಿ, ಸ್ಕ್ವೇರ್ ಶೇಪ್ ಜಾಗದಲ್ಲಿ ನಿಮಗೆ ನೋಡ್ತಾ ಇದ್ದೀರಲ್ವ, ಪರ್ಫೆಕ್ಟಾಗಿ ಸ್ಕ್ವೇರ್ ಶೇಪ್ ಏನಿದೆಯೋ ಆ ರೀತಿ ಇರುತ್ತೆ. ಈ ಲಾಕ್ ನಾವು ಥ್ರೆಡ್ನ ಲಾಕ್ ಮಾಡ್ತೀವಲ್ವ, ಆ ರೀತಿ ಲಾಕ್ ಮಾಡಿದರೆ ಈ ಶೇಪ್ ಅನ್ನೋದು ಈ ರೀತಿ ಇರುತ್ತೆ. ಇಲ್ಲ ಅಂದರೆ ಇದು ತುಂಬ ರೌಂಡ್ ಶೇಪಾಗಿ ಇಲ್ಲಿ ರೌಂಡ್ ಶೇಪ್ ಬರುತ್ತೆ, ಇಷ್ಟು ಪ್ರಾಪರಾಗಿ ಸ್ಕ್ವೇರ್ ಬರೋದಿಲ್ಲ, ತುಂಬ ಅಸಹ್ಯವಾಗಿರುತ್ತೆ. ಈಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಇದು ಪರ್ಫೆಕ್ಟಾಗಿ ನಮಗೆ ಇಲ್ಲಿ ನಾವು ಥ್ರೆಡ್ ಲಾಕ್ ಮಾಡಿದ್ದೀವಿ ನೋಡಿ, ಓಕೆನಾ. ಈ ಥ್ರೆಡ್ನ ಲಾಕ್ ಮಾಡಿದ್ದೀವಲ್ವ, ಈ ಥ್ರೆಡ್ ಲಾಕ್ ಮಾಡಿರೋದ್ರಿಂದ ಈ ಕಡೆ ಸೈಡು ನಮಗೆ ಏನಾಗುತ್ತೆ ಅಂದರೆ ಸ್ಕ್ವೇರ್ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಕಾಣಿಸುತ್ತೆ. ಈ ರೀತಿ ನಾವು ಸ್ಕ್ವೇರ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ನ ಮಾಡೋದು. ಇದನ್ನು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ಮೇಲ್ಗಡೆ ಸೈಡು ಸ್ಟಿಚ್ ಮಾಡೋ ಅವಶ್ಯಕತೆಯೂ ಇರೋದಿಲ್ಲ. ನಾರ್ಮಲಾಗಿ ಇನ್ನು ಲೈನಿಂಗ್ನ ನಾವು ಈ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು, ಓಕೆನಾ, ಎಕ್ಸ್ಟ್ರಾ ಮೇನ್ ಕ್ಲಾತ್ನ ಕಟ್ ಮಾಡೋದು. ಇದು ಸ್ಕ್ವಯರ್ ನೆಕ್ಕಿಗೆ ಥ್ರೆಡ್ ಪೈಪಿಂಗು ಕ್ಲಿಯರಾಗಿ ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಸ್ಕ್ವಯರ್ ನೆಕ್ಕಿಗೆ ಥ್ರೆಡ್ ಪೈಪಿಂಗ್ನ ಯಾವ ರೀತಿ ಮಾಡೋದು ಅಂತ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.